120 120 110 110 ಹಾಕಿ ಎಲ್ಲರಿಂದ ಕಸ ದುಡ್ಡು ಇವತ್ತೇ ಸಿಕ್ಕಿದೆ.
Hi friends, welcome back to my YouTube channel. ಇವತ್ತಿನ ಈ ವಿಡಿಯೋ ಬಂದ್ಬಿಟ್ಟು ಇವತ್ತು ಕಾಫಿ ಗಿಡ ಹಾಕ್ಕೋಬೇಕು. ಹಂಗಾಗಿ ಹಾಲ್ನೆಲ್ಲ ಬೇಗ ಕರ್ಕೊಂಡು ಮನೆಗೆ ಹಾಲು ತಂದು ಹೋದೆ.
ನಾವೀಗ ಜೋಳ ಸಪ್ಪೆ ಕೊಟ್ಕೊಂಬರೋಣ ಅಂತ ಹೋಗ್ತೀವಿ ದನಿಗ್ ಮೇವಿಗೆ. ಇವ್ರು ನೋಡಿ ನಮ್ಮ ಅಮ್ಮ ದನಿಗೆ ಮೇವು ಕುಟ್ಕೊಂಬರೋಣ ಅಂತ ಒಂದ್ ಎರಡೂವರೆ ಸಪ್ಪೆ ಮುರ್ಕೊಂಬರೋಣ ಅಂತ ಹೋಗ್ತಿದ್ದೀವಿ.
ದಿನ ಒಬ್ಬನೇ ಹೋಗಿ ಸಪ್ಪೆ ಮುರ್ಕೊಂಡ್ ಬರ್ತಿದ್ದೆ. ಇವತ್ತು ನಮ್ಮ ಅಮ್ಮಂಗೆ ಕರ್ಕೊಂಡು ಹೋಗ್ತಿದ್ದೀನಿ, ಯಾಕೆ ಅಂದರೆ ಇವತ್ತು ಸ್ವಲ್ಪ ಕೆಲಸ ಇದೆ ಅಂತ.
ಫ್ರೆಂಡ್ಸ್, ಈಗ ಫೈನಲಿ ಹೊಲ್ತಕ್ಕೆ ಬಂದೀವಿ. ಒಂದೆರಡುವರೆ ಕುಯ್ಕೊಂಡು ಮೇವು ಇಲ್ಲಿ ಇಲ್ಲಿ ಬಾ ಒಂದೆರಡು. ಓ ಅಮ್ಮ, ಸಪ್ಪೆ ಮುರಿಯಕ್ಕೆ ಬಂದೀವಿ. ನೋಡ್ರೆ ಡ್ರಿಪ್ಪಳಿನೇ ತಂದಿಲ್ಲ ಸಪ್ಪೆ ಕಟ್ಟಕ್ಕೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೆಂಗ ಒಂದೇ ಒಂದು
ಇಂಥವ್ರು ಇದಾರೆ ನಮ್ಮನೆ ಅನ್ಬೇಕ.
ನಾವು ಬೈತೈತೆ, ಡ್ರಿಪ್ ಕಟ್ದಂಗೆ ಬಂದಿ, ಡ್ರಿಪ್ ಕಳ್ಳಿ ತರ್ದಂಗೆ ಬಂದಿಯಾ ಅಂತ.
ಅದನ್ನು
ನೋಡಿ, ಮೇವಿಲ್ದಲೆ ದನಗಳಿಗೆ ಸಪ್ಪೆ ತಲೆನೇ ಮುರ್ದಿ, ದನಗಳದ್ದು ಜೋಳದ ತಲೆನೇ ಮುರಿದಾಕಿ, ತಲೆನೇ ಹೊಡೆದಾಕಿ ಚೆನ್ನಾಗಿ.
ಮನ್ಸರು
ಹಿಂಗೆ ಮಾಡಿದ್ರೆ ಏನು ಮಾಡ್ತೇವೆ ಅಂದರೆ ಜೋಳವ
ಓಡಾಡಿದ್ರಲ್ಲ, ಜನ ಓಡಾಡ್ರೆ ದನ ಓಡಾಡ್ರಿ ಅದು.
ಜನ ಗಿಣಿಗಳಿಗೆ ಹಬ್ಬ. ಹಿಂಗೆ ಮಾಡಿದ್ರೆ ಒಳ್ಳೆ ಕುಕ್ಕನ್ ಕುಕ್ಕನ್ ತಿಂತಾವ ಹಂಗೆ ಸಪ್ಪೆ.
ಗಿಣಿ ಗಿಣಿ ತಿನ್ಲಿ ಅಂತ ಹಿಂಗೆ ಮಾಡ್ತಿದ್ವಿ ಅಂತ.
ಗಿಣಿ ಗಿಣಿ ತಿನ್ಲಿ ಅಂತ ಗಿಣಿ ಬೇಡ ಮೇವು. ಇಷ್ಟು ಹೈಟ್ ಇದಾವೆ, ಬೇರೆವೆಲ್ಲ ಇಷ್ಟಿಷ್ಟು ಹೈಟ್ ಇದಾವೆ, ಇಷ್ಟಿಷ್ಟು ಹೈಟು. ಹಿಂಗೆ ಮುರಿಯೋಕ್ಕಾಗ್ದಲೆ ಯಾರು ಮುರಿತಿಲ್ಲ, ನಮ್ದ್ರಲ್ಲಿ ಮುರ್ಕೊಂತೀನಿ ಅಂತ ಇದ್ರು. ನಾವು ಅದಕ್ಕೆ ಬಿಡ್ಲಿಲ್ಲ, ನಮಗೆ ಆಗಲ್ಲ ಅಂತ. ನೋಡ್ರಿ, ಹಿಂಗೆ ಲೆಟ್ಟ ಅಂತ ಮುರ್ಕೊಂತ ಹಂಗೆ. ನೋಡಿ, ಈಗ ಒಂದುವರೆ ಕಟ್ಕೊಂಡಿನಿ ಅದ. ಇದು ಸಣ್ಣವರೆ, ಯಾಕೆಂದರೆ ಕಟ್ಟು ಸಣ್ಣದೈತೆ. ಇಲ್ಲಿ ಯಾವುದೋ ಒಂದು ಸಿಕ್ತು ಕಟ್ಟು ಅಂತ ತಗೊಂಡಿನಿ. ಇದು ಹಾಕಿ ಅಲ್ಲಿ ಹೋಗಿ ಮತ್ತೆ ಕಟ್ಟು ತಗೊಂಬಂದು ಅಲ್ಲಿಂದ ದೊಡ್ಡವರೆ ಕಟ್ಕೊಂಡು ತಗೊಂಡೋಗ್ಬೇಕು. ಒಂದುವರೆ ಇನ್ನೊಂದುವರೆ ತಗೊಂಬಂದು ಹಾಕಿ ಕೆಲ್ಸಕ್ಕೆ ಹೋಗ್ಬೇಕು. ಕಾಫಿ ಗಿಡ ಹಾಕೋಕೆ ಕೆಲ್ಸಕ್ಕೆ ಹೋಗ್ಬೇಕು. ಫ್ರೆಂಡ್ಸ್, ನಾವೀಗ ನೋಡಿ ಎರಡನೇವರೆ ತಗೊಂಡೋಗ್ತೀವಿ. ಇದು ಸ್ವಲ್ಪ ದೊಡ್ಡದೈತೆ, ಮುಗೀತು. ಈಗ ನಮ್ಮ ಅಮ್ಮ ಬಿಟ್ಕೊಂಡಿವಿ. ಇದು ಹಾಕ್ಬಾರ್ದು, ನಮ್ಮ ಅಮ್ಮ ಕರ್ಕೊಂಡು ಹೋಗ್ಬೇಕು ವಾಪಸ್. ಡ್ಯೂಟಿ ಮುಗೀತು ಈಗ. ತಂಪ ಇದ್ದಂಗಿತ್ತು ಇದು ಒಳ್ಳೆ. ಕಾಫಿ ಗಿಡ ಹಾಕಕ್ ಹೋಗಿದ್ವಿ. ನನ್ನ ಮಗ ಬಂದನೀಗ, ತಮ್ಮ ಬಂದಿಲ್ಲ ಈಗ, ಅಣ್ಣ ಬಂದನೆ. ಡಿಗ್ಗರ್ ಗರ್ ಗರ್ ಅಂತಿದೆ ಈಗ.
ಕಾಫಿ ಗಿಡ ಹಾಕೋಣ ಅಂತ ಬಂದರೆ ಬರೀ ಹೊಲ ಎಲ್ಲ ತ್ಯಾವಾಗ್ಬಿಟ್ಟಿತ್ತು. ಇವನು ಬೇರೆ ಬೆಳಗ್ಗೆ ಎದ್ದು ಬಂದು ಐದನೇಗ್ಲು ಬೇರೆ ಹೊಡೆದಿದ್ನ, ಸ್ವಲ್ಪ ಜಾಸ್ತಿನೇ ತ್ಯಾವಾಗಿತ್ತು. ಅದರಿಂದ ಮಿಷಿನ್ನೇ ಸ್ವಲ್ಪ ಗಪ್ ಗಪ್ ಅಂತ ಆಫ್ ಆಗೋದು, ಕೆಳಕ್ಕೆ ಹೋಗ್ತಿರಲಿಲ್ಲ.
ಒಂದು ಪಟ್ಟೆ ಐತೆ, ಒಂದು 300-400 ಆಗ್ಬೋದು ಗಿಡ ಅನ್ಕೊಂಡಿದೀನಿ. ಇವತ್ತಿಷ್ಟು ಹಾಕಿ ಮನೆಗೆ ಹೋಗೋದು. ನೋಡಿ, ಮಳೆ ಬತ್ತೈತಿಲ್ಲ, ಕಾಫಿ ಗಿಡ ಹಾಕೊಂಡಿವಿ.
ಹೇಳಿ ಮೇಡಮ್, ಹೇಳಿ ಮೇಡಮ್.
ಫಸ್ಟಿಗೆ ಮಳೆನೇ ಇರಲಿಲ್ಲ, ಈಗ ನೋಡಿ ಸಾನ್ ಬತ್ತೈತಿ, ಮಳೆ ಸೋನೆ
ಮಾಡ್ತಿದ್ದೀರಾ?
ತಾಬರೆ ಆಗ್ಬಿಟ್ಟೈತೆ. ಮಿಷಿನ್ ಪಕ್ಕ ಪಕ್ಕ ಅಂತ ಆಪಕೈತಿ, ಇದು ಎತ್ಕಂತೈತಿ ಇವತ್ತು.
ಹೌದಾ?
कौन है ये लोग?
ನೋಡಿ, ಮಳೆ ಬಂದ್ಬಿಟ್ಟೈತೆ. ಮತ್ತೆ ಯಾವ ಕೈ ಬಿಡಲ್ಲ, ಕೈ ಬಿಡಲ್ಲ, ಸುಮ್ಮನೆ ಎಳೆದ್ರಿ. ನೋಡ್ರಿ ಹೆಂಗ್ ಹೊಡೆದ ಅಂದ್ರೆ ಕೈ ಚುಡ್ಕೊಂಡ್ಬಿಡ್ತ ಹಂಗೆ. ಮಿಷಿನ್ ತಿರ್ಸ್ಲಾ ಅಂದ್ರೆ ಅವರೇ ಕೈ ತಿರ್ಸ್ತೀಯ ನಿಂಗೆ ರರ್ ರರ್ ಅಂತ. ನೋಡ್ರಿ ಈಗ ಹೊಡಿತಾನೆ, ಹೊಡಿಲ ಹೊಡಿಲ.
ನೋಡಿ ಮಳೆ ಈಗಲೇ ತ್ಯಾವ ಆಯ್ತು, ಇನ್ನೊಂದು ಸ್ವಲ್ಪ ತ್ಯಾವ ಬಿಡ್ತಿ ಈಗ. ಆದ್ರೂ ಹೊಡೆಯದೆ ಜಗ್ಗದೇ ಇಲ್ಲ. ಏಯ್ ನೋಡಿ ಅಲ್ಲಿ ಮಳೆ, ಬಂಡ ಧೈರ್ಯ ಅಂತಾರೆ ಇದನ್ನ. ಆಗ ನಾ ಹೊಡಿತೀನಿ ನೋಡ್ರಿ, ತೋರಿಸ್ತೀನಿ ಒಂದು ಹೊಡೆದು ಹೊಡೆದ್ರದ್ನೇ ಹಾಳು ಮಾಡ್ದ ಅದನ್ನ. ಇಲ್ಲ ಮಾಡಿದ ನೋಡಿ ಫ್ರೆಂಡ್ಸ್, ಅವನು ಹೊಡ್ತಾನೆ ಹಿಂಗೆ ಹಿಂಗೆಲ್ಲ ಮಾಡ್ತಾನೆ ಹಿಂಗೆ ನೋಡಿ ಹಿಂಗೆ. ತೋರ್ಸು ಗುಂಡಿಯ ಹಿಂಗೆ ಗುಂಡಿ ಹೆಂಗಿದೆ ಹೆಂಗೆ ನೋಡಿ. ಈಗ ಕಾಫಿ ಗಿಡ ತುಂಬ್ಕೊಂಡು ಹೋಗಿ ಬಂದೀವಿ. ಇದು ಕೈಗೆ ಕೈಗೆ ತುಂಬ್ಕೊಂಡು ಹೋಗಿ ಅಲ್ಲಿ ಜೋಡಿಸೋದು.
ತೋರಿಸ್ತೀವಿ ಫ್ರೆಂಡ್ಸ್. ನೆಕ್ಸ್ಟ್
ಒಂದೊಂದು ಒಂದೊಂದೇ ಜೋಡಿಸ್ಕೊಂಡು ಹೋಗಿ ಅಲ್ಲಿ ಇಕ್ಕೋದು. ಇಲ್ಲಿಂದ ದೂರ ಆಗ್ಬಿಟ್ಟಿತ್ತೆ. ಇಲ್ಲಿಂದ ಈ ಜಾಸ್ತಿ ಅಂತಂದ್ರೆ ತೂಕ ಬೇರೆ ಆಗುತ್ತೆ, ಕೈ ನೋವು ಬರ್ತವೆ. ಆದ್ರೆ ಏನು ಮಾಡೋಂಗಿಲ್ಲ, ಜೀವನದಲ್ಲಿ ಕಷ್ಟ ಬೀಳ್ಬೇಕು. ಇಲ್ಲಾಂದರೆ ಜೀವನದಲ್ಲಿ ದುಡಿತಿರ್ಬೇಕು, ಇಲ್ಲ ದುಡ್ಡಿರ್ಬೇಕು. ಅತ್ತೆ ಮಗಳು ಅಣ್ಣ ಅಂದ್ಬಿಡ್ತಾಳೆ.
A few minutes later.
ಮುಂಗಡೆ ಬಾಳೆ ತೋಟ ಕಾಣ್ತಿದಲ್ಲ ಅಲ್ಲಿ, ಆ ಬಾಳೆ ತೋಟದಿಂದ ಆ ಕಡೆಯಿಂದ ಹಿಂಡಿಂದ ತರಬೇಕು. ಇವ್ರು ತುಂಬ ತುಂಬ ಬಂದು ಸುಸ್ತಾಗ್ಬಿಟ್ಟಿತ್ತು ಫುಲ್ಲು.
ಎನರ್ಜಿ ಎಲ್ಲ ಖಾಲಿಯಾಗಿದೆ.
ಒಂದೊಂದೇ ತಾನಾಗ ಒಂದೊಂದೇ ತಾನಾಗ ಇಡ್ಬೇಕು ಈಗ, ಸುಸ್ತಾಗ್ಬಿಟ್ಟಿತ್ತು ಫುಲ್ಲು.
ಎನರ್ಜಿ ಖಾಲಿಯಾಗಿದೆ.
ಒಂದೊಂದೇ ತಾನಾಗೋದು, ಒಂದೊಂದೇ ಇಕ್ಕೋದು, ಹಿಂಗೆ ಮಾಡ್ಬೇಕೀಗ. ಒಂದೊಂದು ಗುಂಡಿ ತಕ್ಕ ಒಂದೊಂದು ಇಟ್ಟು ಫುಲ್ ಇವತ್ತು ಇದು ಪಟ್ಟೆ ಮುಗಿಸೋಬೇಕು ಇವತ್ತು. ಇಲ್ಲಿಂದ ಅಲ್ಲಿವರೆಗೂ ಇದೆ. ಹಿಂಗೆ ಉದ್ದ ಟೋಟಲ್ಲು 23 ಇದ್ದಾವೆ ಗಿಡ. ಹಿಂಗೆ ಎಷ್ಟಿದಾವೆ ಅಂದರೆ 1 2 3 4 5 6 7 8 9, ಹಿಂಗೊಂದು 14 15 ಇದ್ದಾವೆ. ಹಿಂಗೆ 14 15, ಹಿಂಗೊಂದು 23 23 ಇದ್ದಾವೆ. ಇಷ್ಟು ಹಾಕಿ ಇವತ್ತ ಜೈ ಅನ್ನೋದು ಇವತ್ತು ಹಾಕೋದು ಒಂದು ತೋರಿಸ್ತೀನಿ ಗುಂಡಿ ಹೆಂಗೆ. ಸ್ವಲ್ಪ ಇಲ್ಲಿ ತೋರಿಸಲಿ ಬಿಡು. ಗುಂಡಿಲಿರೋ ಮಣ್ಣು ತಿಕ್ಕೋಬೇಕು ಸ್ವಲ್ಪ. ಅಲ್ಲಿಗೆ ಒಂದು ಸ್ವಲ್ಪ ಉಡಿ ಮಣ್ಣು ಹಿಂಗೆ ಹಾಕ್ಕೊಂಡು ಗಿಡ ಹಿಂಗೆ ಸ್ವಲ್ಪ ಹಿಂಗೆ ಕೆಳಗೆ ಕಮ್ಕಿ ಸುತ್ತ ಮಣ್ಣು ಬಿಟ್ಟು, ತುಳಿಯೋದೇನು ಜಾಸ್ತಿ ಇಲ್ಲ, ಕೈಯಾಗಿನ ಸ್ವಲ್ಪ ಹಿಂಗೆ ಮಣ್ಣು ಮುಚ್ಚೋದಷ್ಟೇ. ಹಿಂಗೆ ಸುತ್ತ ಮಣ್ಣು ಹಾಕೊಳ್ಳೋದು ಇಷ್ಟೇ, ಇಷ್ಟು ಮಾಡೋದು ಅಷ್ಟೇ, ಇಷ್ಟೇ ಸಿಹಿ ಆಗೋದು. ಫ್ರೆಂಡ್ಸ್ ಈಗ ಊಟ ಬಂದಿತ್ತೆ, ಊಟ ಮಾಡ್ಬೇಕೀಗ.
अभी मजा आएगा ना भिड़ो।
ನಿಮ್ಗೆಲ್ಲರಿಗೂ ಇದೇನೋ ಒಂದು ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ. ಇದು ಗೊಬ್ರದ ಗಿಡ, ಇದಕ್ಕೆ ಹೆಸರೇನಂತಾರೆ ಅಂತ ಕಮೆಂಟ್ ಮಾಡಿ. ಇದು ಗೊಬ್ರದ ಗಿಡ, ಇದನ್ನು ಯಾವ್ದಾರ ಹೊಲದೊಳಗೆ ತೋಟದೊಳಗೆ ಹಾಕಿದರೆ ಇದು ಹೂವು ಆಗುತ್ತೆ ನೋಡಿ. ಈ ಥರ ಹಳದಿ ಕಲರ್ ಹೂವು ಆದಾಗ ಬಾಂಡ್ಲೆ ಹೊಡೆಸ್ಬೋದು, ಇಲ್ಲ ರೋಟ್ರಿ ಹೊಡೆಸ್ಬೋದು, ಹೊಡೆಸಿ ಬಿಡೋದು, ಇದು ಗೊಬ್ಬರ ಆಗುತ್ತೆ.
ಕೆಜಿ 100 ರೂಪಾಯಿ.
ಹಾಂ, ಒಳ್ಳೆ ಗಮ್ ಅಂತ ಇಟ್ಕೊಳ್ಳ. ಬೀಜ ಸಿಗುತ್ತೆ ಇದು. ಬೀಜನ ಹಾಕೋದು ನೋಡಿ, ಇಷ್ಟುದ್ದ ಬೆಳೆದವೆ, ಇನ್ನೂ ಇಷ್ಟುದ್ದ ಆಗೋತ್ತಿಗೆ ಹೂವು ಆಗ್ತವೆ. ಯಾರಿಗಾರು ಗೊತ್ತಿದ್ರೆ ಹೆಸರು ಕಮೆಂಟ್ ಮಾಡಿ ನೋಡೋಣ.
ಇವತ್ತಿನ ಕೆಲಸ ಮುಗೀತು. ಇವತ್ತೊಂದು ಪಟ್ಟಿಗೆ ಕಾಫಿ ಗಿಡ ಹಾಕಾತು.
ಫ್ರೆಂಡ್ಸ್, ಇಲ್ಲಿ ಕುಕ್ಕಿ ಎಲ್ಲ ಹೆಂಗ್ ಇಟ್ಕೊಂಡು ಹೋಗ್ತಾ ಇದೀವಿ.
ಹಿಂಗಿತ್ತು ಇದು. ಅಕ್ಕ ಹೊಟ್ಟೆ ಚುಚ್ಚಿ ಬಿಟ್ರೆ ಹಂಗೆ ಗರ ಗರ ಅಂತ ಹೋಗ್ಬಿಡುತ್ತೆ ಹಂಗೆ. ಒಂದು ಅಮ್ಮಮ್ಮ ಅಂದ್ರೆ ಎಷ್ಟು ಹಾಕಿದ್ವಲ್ಲ, ಒಂದು ನಾನು
ಒಂದು 500 ಹಾಕಿ ಅಣ್ಣ, 500 ಹಾಕಿಲ್ವ ಅಣ್ಣ?
350 ಹಾಕಿ ಮೂರು ಜನದಿಂದ.
400 ಹಾಕಿಲ್ಲ, ನಮ್ ನಾಚಿಕೆ ಆಯ್ತದೆ.
ಒಂದು 100, 120, 120, 110, 110 ಹಾಕಿ ಎಲ್ಲರಿಂದ.
ನಾನು ಮಾತ್ರ ಜಾಸ್ತಿ ಹಾಕಿನಿ ಫ್ರೆಂಡ್ಸ್.
ಈ ಇಲ್ಲ ಕೆಲಸ ಮುಗೀತು ಇವತ್ತ. ಕೆಲಸ ದುಡ್ಡು ಇವತ್ತೇ ಸಿಕ್ಕಿತೆ.
Thanks. Love you forever.
ಪೈಸಾ ಎಂಜಾಯ್ ಮಾಡೋದೆ ಇವತ್ತು ದುಡ್ಡ.
ಕೆಲಸದಿಂದ ಇವತ್ತು ವಾಲಿಬಾಲ್ ಆಡುವ ಟೈಮಿಗೆ ಬಂದಿದ್ದು. ಹಂಗಾಗಿ ಸ್ವಲ್ಪ ಹೊತ್ತು ವಾಲಿಬಾಲ್ ಆಡ್ಕೊಬರೋಣ ಅಂತ ಗ್ರೌಂಡಿಗೆ ಹೋಗಿ ನೋಡಿದರೆ
ಓ ಜನ ಸಾಗರ. ಇವತ್ತು ಯಾಕೆ ಹುಡುಗರೇ ಎಲ್ಲ ಯಾರುವ ಇವತ್ತು ವಾಲಿಬಾಲ್ ಆಡೋ ಡೌಟು. ಹಂಗೆ ಸ್ವಲ್ಪ ಟಚ್ ಆಡೋಣ, ವಾರ್ಮ್ ಅಪ್ ಮಾಡೋಣ ಅಂತ ಬಂದೀನಿ. ಅಪ್ಪ ಡಿಗ್ಗರ್ ಹಿಡ್ಕೊಂಡು ಹಿಡ್ಕೊಂಡು ಮೈಯೆಲ್ಲ ನೋವಾಗ್ಬಿಟ್ಟಿತ್ತು ಹಂಗೆ. ಲಟ್ ಲಟ್ ಅಂತೀವಿ.
ಹುಡುಗರು ಇನ್ನು ಯಾರು ಬಂದಿರಲಿಲ್ಲ ಅಂತ ಸ್ವಲ್ಪ ಹೊತ್ತು ವಾರ್ಮ್ ಅಪ್ ಮಾಡೋಣ ಅಂತ ನಾನು ಅವನು ಹಂಗೆ ಟಚ್ ಆಡ್ತಾ ನಿಂತಿದ್ದು. ಕೋರ್ಟ್ ಹತ್ರ ಯಾರು ಹುಡುಗರು ಬಂದಿರಲಿಲ್ಲ, ಹಂಗಾಗಿ ಜಾಸ್ತಿ ಏನು ವಾಲಿಬಾಲ್ ಆಡೋಕೆ ಹೋಗಿಲ್ಲ. ಎರಡು ಮ್ಯಾಚ್ ಫ್ರೆಂಡ್ಲಿ ಆಡ್ಕೊಂಡು ಅಲ್ಲಿಂದ ಎಲ್ಲ ಮನೆ ಕಡೆಗೆ ಹೋದ್ರು. ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.